ಯಾವ ವ್ಯಕ್ತಿ ದುಡ್ಡು ನೋಡಿ ಬದಲಾಗ್ತಾನೆ, ಯಾವ ವ್ಯಕ್ತಿ ತನ್ನ ಪ್ರೀತಿನೂ ಕಳ್ಕೊಳಕ್ ರೆಡಿ ಇರ್ತಾನೆ ದುಡ್ಡು ನೋಡಿ, ಅಥವಾ ದುಡ್ಡಿರೋ ವ್ಯಕ್ತಿ ಒಟ್ಟಿಗೆ ಹೋಗ್ಲಿಕ್ಕೆ ರೆಡಿ ಹೋಗ್ ರೆಡಿ ಇರ್ತಾರೋ, ಸೊ ಅಂತ ವ್ಯಕ್ತಿಗಳು ಲೈಫಲ್ಲಿ ನಾನು ಹೇಳ್ತೀನಿಲ್ಲ, ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ ಅಂತ ಅರ್ಥ ಆಕ್ಚುಲಿ. ಏನಕ್ಕೆ ಅಂತ ಹೇಳಿದ್ರೆ ಈ ಮಾತು ನಾನು ಹೇಳ್ತಿರೋದು, ನಿಜವಾದ ಒಳ್ಳೆ ವ್ಯಕ್ತಿಗಳನ್ನ ಕಳ್ಕೊಳ್ತಿದ್ದೀರಾ ಅಂತ ಅರ್ಥ. ದುಡ್ಡನ್ನ ನೋಡಿ ಹೋಗ್ತಿದ್ರಲ್ಲ, ನಿಮ್ಮನ್ನ ದುಡ್ಡಿಂದ ಅಳಿತಾ ಇದ್ದಾರೆ ಆ ವ್ಯಕ್ತಿಗಳು, ರೈಟ್? ನಿಮ್ಮನ್ನ ಅವ್ರು ದುಡ್ಡಿಂದ ಅಳಿತಾ ಇದ್ದಾರೆ, ನೀವು ದುಡ್ಡು ನೋಡಿ ಹೋಗ್ತಾ ಇದ್ದೀರಿ, ಒಂದಿನ ದುಡ್ಡು ಖಾಲಿ ಆಗತ್ತೆ, ನಿಮಗೆ ರೋಡಿಗೆ ತಂದು ನಿಲ್ಲಿಸ್ತಾರೆ. ಇದು ಫ್ಯಾಕ್ಟ್ ಆಕ್ಚುಲಿ. ಯಾರು ದುಡ್ಡನ್ನ ನೋಡಿ ಪ್ರೀತಿ ಮಾಡ್ತೀರಲ್ಲ, ತಿಳ್ಕೊಳ್ಳಿ ನೀವು, ದುಡ್ಡು ಎಲ್ಲಾರ ಕೈನಲ್ಲಿ ಕೂಡ ಆಡ್ತಾ ಇರತ್ತೆ. ಇವತ್ತು ನಿಮ್ ಕೈನಲ್ಲಿ, ನಾಳೆ ಇನ್ನೊಬ್ಬರ ಕೈನಲ್ಲಿ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಲೈಫಲ್ಲಿ ದುಡ್ಡು ಅಂತ ಬಂದಾಗ. ಆದ್ರೆ ವ್ಯಕ್ತಿ ವಿಚಾರ ಅಂತ ಬಂದಾಗ, ಒಬ್ಬ ವ್ಯಕ್ತಿ ಒಳ್ಳೆಯವನು ಅಂತ ಆದ್ರೆ ಅವ್ನ್ ಬದುಕಿರೋ ಗಂಟ ಒಳ್ಳೆಯವನು, ಸಿಚುವೇಶನ್ ಎಲ್ಲೋ ಆಚೆ ಈಚೆ ಆಗಿರ್ಬೋದು. ಅಂತ ವ್ಯಕ್ತಿ ಒಟ್ಟಿಗೆ ನೀವಿದ್ದಾಗ ನಿಮಗೂ ಒಂದು ವ್ಯಾಲ್ಯೂ ಸಿಗತ್ತೆ. ಆದ್ರೆ ದುಡ್ಡು ನೋಡ್ಕೊಂಡು ನೀವು ಪ್ರೀತಿ ಮಾಡಿ, ದುಡ್ಡಿದೆ ಅಂತ ಅವ್ರ ಹತ್ರ ಹೋಗಿ ಸೇರ್ಕೊಂಡು ಜೊತೆಗಿರೋನಿಗೆ ಮೋಸ ಮಾಡಿದಾಗ, ಜೊತೆಗೆ ಜೊತೆಗಿರೋಳಿಗೆ ಮೋಸ ಮಾಡಿದಾಗ ಎಲ್ಲಿ ಗಂಟ ದುಡ್ಡಿರೋಕ್ ಸಾಧ್ಯ ನಿಮ್ಮ ಲೈಫಲ್ಲಿ? ನನ್ನ ಪಾಯಿಂಟ್, ಎಲ್ಲಿ ತನಕ ಬದುಕೋಕ್ ದುಡ್ಡು ಬೇಕು, ದುಡಿತೀವಿ, ದುಡ್ಡು ಬರುತ್ತೆ, ಕರೆಕ್ಟ್. ಆ ದುಡ್ಡು ಎಲ್ಲಿ ತನಕ ದುಡ್ಡು ದುಡ್ಡನ್ನು ಮದ್ವೆ ಆಗಕ್ಕಾಗತ್ತಾ? ಅಥವಾ ದುಡ್ಡಿನ ನೆಪಕ್ಕೆ ನೀವೇನಾದ್ರೂ ಅವ್ರನ್ನ ಲವ್ ಮಾಡ್ತಿದ್ದೀರಾ, ಮದ್ವೆ ಆಗ್ತಿದ್ದೀರಾ ಅಂತ ಹೇಳಿದ್ರೆ, I think ನಾನು ಹೇಳ್ತೀನಲ್ಲ, ನೀವು ಮನುಷ್ಯರಾಗಿದ್ದು ಹುಟ್ಟಿದ್ದು ಕೂಡ ವೇಸ್ಟ್ ಆಗ್ಬಿಡುತ್ತೆ. ಯಾವ ಮನುಷ್ಯನೂ ಕೂಡ ದುಡ್ಡನ್ನು ಮದ್ವೆ ಆಗಲ್ಲ, ದುಡ್ಡಿನೊಟ್ಟಿಗೆ ಸಂಸಾರ ಮಾಡಲ್ಲ, ಯಾವ ಮನುಷ್ಯನೂ ಕೂಡ ದುಡ್ಡಿನೊಟ್ಟಿಗೆ ಭಾವನೆಗಳು ಹಂಚ್ಕೊಳ್ಳಲ್ಲ, ಯಾವ ಮನುಷ್ಯನೂ ಕೂಡ ಏನಂತಾರೆ ಅದಕ್ಕೆ ದುಡ್ಡಿನೊಟ್ಟಿಗೆ ಫ್ರೆಂಡ್ಶಿಪ್ ವಹಿಸಲ್ಲ. ಆಕ್ಚುಲಿ ದುಡ್ಡನ್ನ ಬಳಸ್ಕೊಳ್ತಾನೆ, ದುಡ್ಡಿಂದ ತನ್ನ ಅವಶ್ಯಕತೆಗಳನ್ನ ನೀಗಿಸ್ಕೊಬಹುದು ವಿನಃ ಎಲ್ಲಾನು ಪಡ್ಕೊಳಕ್ ಸಾಧ್ಯನೇ ಇಲ್ಲ ಆಕ್ಚುಲಿ. ಇಲ್ಲಿ ಎಷ್ಟೋ ಜನರಿಗೆ ಇದು ಕಲ್ಪನೆ ದುಡ್ಡು ಒಂದಿತ್ತು ಅಂತ ಹೇಳಿದ್ರೆ ಎಲ್ಲಾ ಓಕೆ ಪಾಸಿಬಿಲಿಟಿ, ಯಾ ನಿಮ್ಮ ಅವಶ್ಯಕತೆ ಫುಲ್ಫಿಲ್ ಆಗತ್ತೆ ದುಡ್ಡಿಂದ ಹೊರತು ನಿಮ್ಮ ಭಾವನೆಗಳು ಫುಲ್ಫಿಲ್ ಆಗಲ್ಲ. ಸಪೋಸ್ ಯಾರಾದ್ರೂ ಭಾವನೆಗಳನ್ನು ಫುಲ್ಫಿಲ್ ಮಾಡೋಕ್ ನಿಂತ್ರೆ, ನೀವು ದುಡ್ಡು ಕೊಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ ಎಷ್ಟು ಕೊಟ್ಟಿದ್ದೀರಲ್ಲ ಅಲ್ಲಿ ತನಕ ಅಷ್ಟು ಅಲ್ಲಿ ಅಲ್ಲಿ ತನಕ ಅಷ್ಟರ ಮಟ್ಟಿಗೆ ಮಾತ್ರ ಇರ್ತಾರೆ, ಪರ್ಮನೆಂಟು ಅಲ್ಲ ಆಕ್ಚುಲಿ. ಅದಕ್ಕೆ ದುಡ್ಡು ನೋಡಿ ಪ್ರೀತಿ ಮಾಡ್ತಿದ್ರೆ ನೀವು ಮನುಷ್ಯರಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಹೇಳಿ? ಮನುಷ್ಯರು ಮನುಷ್ಯರನ್ನ ಪ್ರೀತಿ ಮಾಡ್ತಾರೆ, ದುಡ್ಡುಗಲ್ಲ ಆಕ್ಚುಲಿ. ದುಡ್ಡನ್ನು ಬಳಸ್ಕೋತಾರೆ, ದುಡ್ಡು ದುಡಿದ್ರೆ ಸಿಕ್ಕೇ ಸಿಗತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಮನುಷ್ಯ ದುಡ್ಡಿಂದ ಕೊಂಡ್ಕೊಳ್ಳಕ್ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಎಲ್ಲ ಒಂದ್ ಕಡೆ ನೀವು ಅವ್ರಿಗೆ ಅಗ್ರಿಮೆಂಟ್ ಮಾಡ್ಕೋಬಹುದು, ಎರಡು ವರ್ಷ ಒಂದ್ ವರ್ಷ ಜೊತೆಗೆ ಏನೋ ಮಾಡ್ಕೊಬಹುದು. ಆದ್ರೆ ಭಾವನೆಗಳನ್ನ, ಪ್ರೀತಿಯನ್ನ ಆ ಮನುಷ್ಯನೊಟ್ಟಿಗೆ ಕೊಂಡ್ಕೊಳ್ಳಕ್ ಆಗಲ್ಲ. ಏನಂತೀರಾ? ಸೊ ಅದಕ್ಕೆ ಯಾರೋ ದುಡ್ಡು ಬಂತು ದುಡ್ಡು ಸಿಕ್ತು ಅಂತ ಚೇಂಜ್ ಆಗ್ಬಿಡ್ಬೇಡಿ. ಆತರ ಆದ್ರೆ ಮೈ ಮಾರ್ಕೊಂಡೇನ್ ಬದುಕ್ತಾರಲ್ಲ, ಗಂಡ್ಮಕ್ಳು ಆಯ್ತು ಹೆಣ್ಮಕ್ಳು ಆಯ್ತು, ಅವ್ರಿಗೂ ನಿಮ್ಗೂ ಡಿಫ್ರೆನ್ಸೇ ಆಗಲ್ಲ ಆಕ್ಚುಲಿ. ನಾನು ಹೇಳ್ತಿರೋದು ಆ ದುಡ್ಡು ನಿಮ್ಮ ಪ್ರೀತಿಯ ಸಂಕೇತವಾಗಿ ಕೊಡೋದು ತಗೊಳ್ಳೋದು ಒಳ್ಳೇದಕ್ಕೆ ಒಳ್ಳೇದಕ್ಕಿರ್ಬೇಕು ವಿನಃ ಯಾವುದೇ ಕಾರಣಕ್ಕೂ ನೀವು ದುಡ್ಡು ನೋಡ್ಕೊಂಡು ವ್ಯಕ್ತಿ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರೆ ಜೀವನದಲ್ಲಿ ನೀವು ಯಾರ ಹತ್ರನೂ ಕೂಡ ನೆಟ್ಟಗಿರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈಗ ಒಂದ್ ಕಡೆ ಒಂದ್ ಲಕ್ಷ ಇದೆಯಾ, ನಾಳೆ ಇನ್ನೊಬ್ಬನ ಎರಡ್ ಲಕ್ಷ ಯಾರೋ ಇರ್ತಾನೆ, ಒಂದ್ ಲಕ್ಷ ಬಿಡ್ತೀರಾ ನೀವು, ನೆಕ್ಸ್ಟ್ ಎರಡ್ ಲಕ್ಷ ಯಾರು ನೋಡ್ತೀರಿ, ಅವನ ಜನ ಚೆನ್ನಾಗಿರೋ ಸಿಕ್ಕ ಅಂದ್ರೆ ನಾಲ್ಕು ಲಕ್ಷದ ಹತ್ರ ಹೋಗ್ತೀರಿ. ಇದಕ್ಕೇನಂತಾರೆ, ವ್ಯಭಿಚಾರ ಅಂತ ಹೇಳ್ತಾರೆ, ಪ್ರೀತಿ ಅನ್ನಲ್ಲ ಆಕ್ಚುಲಿ. ಸೊ ಹಂಗಿರ್ಬೇಕಾದ್ರೆ ಯಾವ್ದೇ ಕಾರಣಕ್ಕೂ ದುಡ್ಡು ನೋಡ್ಕೊಂಡು ಮನಸ್ಥಿತಿ ಬದಲಾವಣೆ ಮಾಡ್ಕೊಳ್ಬೇಡಿ. ಪ್ರೀತಿ ಅನ್ನೋ ಒಂದು ಆ ಹೆಸರಿಗೆ ಮಸಿನೂ ಕೂಡ ಬಳಿಬೇಡಿ. ಆಕ್ಚುಲಿ ನಿಮ್ ಕೈಲಲ್ಲಿ ಪ್ರೀತಿ ಕೊಡಕ್ಕಾಗಿಲ್ವಾ, ತಪ್ಪಿಗಿರಿ. ಮೈ ಮಾರ್ಕೊಳ್ಳೋ ತರ ನನ್ಗೆ ಇಷ್ಕೊಡು, ನಿಮ್ಮೊಟ್ಟಿಗೆ ಇರ್ತೀನಿ ಅಂತ ಓಪನ್ ಆಗಿ ಮಾತಾಡ್ಕೊಳ್ಳಿ. ಆದ್ರೆ ಪ್ರೀತಿ ಹೆಸರು ಹೇಳ್ಕೊಂಡು ದಯವಿಟ್ಟು ಇನ್ನೊಬ್ರಿಗೆ ಅನ್ಯಾಯ ಮಾಡ್ಬೇಡಿ, ಇನ್ನೊಬ್ಬರ ಜೀವನ ಹಾಳು ಮಾಡ್ಬೇಡಿ, ಇನ್ನೊಬ್ಬರ ಕನಸನ್ನ ಚೂರ್ ಚೂರ್ ಮಾಡ್ಬೇಡಿ. ರೈಟ್? ಇನ್ನೊಬ್ಬರ ಬದುಕು ನಿಮ್ ಕೈನಲ್ಲಿರುತ್ತೆ, ಸ್ವಲ್ಪ ಯೋಚನೆ ಮಾಡಿ. ಈ ಬದುಕು, ಈ ಬವಣೆ, ಈ ಜೀವನ ಒಂದೇ ಸಲ ಸಿಗೋದು, ಮತ್ತೆ ನಿಮ್ಗೆ ಬೇಕು ಅಂದ್ರೆ ಸಿಗಲ್ಲ. ಇರ್ತಕ್ಕಂಥ ಜೀವ ಜೀವನನ ಅಮೂಲ್ಯವಾಗಿ ಕಳಿಬೇಕಂದ್ರೆ ಅದು ಪ್ರೀತಿಯಿಂದ ಮಾತ್ರ ಸಾಧ್ಯ. ಎಲ್ಲ ಇನ್ನೂರು ರೂಪಾಯಿ ಕೂಲಿಗೆ ಹೋದ್ರೆ ಸಿಗತ್ತೆ, ಅದರಿಂದ ನಾವು ಅನ್ಕೊಂಡಿದ್ದ ಬಟ್ಟೆ, ಅನ್ಕೊಂಡಿದ್ದ ಲೈಫ್ ಸ್ಟೈಲ್ ಲೀಡ್ ಮಾಡಕ್ ಆಗದೆ ಇರ್ಬೋದು, ಹೊಟ್ಟೆ ತುಂಬಿಸ್ಕೊಬೋದು. ಏನಂತೀರಾ? ಸೊ ಅದಕ್ಕೇನೆ ಮನುಷ್ಯರು ನಾವು, ಮಾನವೀಯತೆ ಇರ್ಲಿ ನಮ್ಗೆ, ಯೋಚನೆ ಮಾಡೋ ಶಕ್ತಿ ಇದೆ ಅಂದ್ಮೇಲೆ ಕರೆಕ್ಟ್ ಆಗಿ ಯೋಚನೆ ಮಾಡೋಣ, ದುಡ್ಡೇ ಎಲ್ಲ ಅಲ್ಲ. ಸ್ನೇಹಿತರೆ, ವಿಡಿಯೋ ನೋಡಿದ್ಮೇಲೆ ಜನ ಹಂಗಿದ್ದಾರೆ, ಬಟ್ ನಿಮ್ಮ ಅನಿಸಿಕೆ ಏನದೆ ಅದನ್ನು ನನ್ ಕಮೆಂಟ್ ಮಾಡಿ. ಜನ ದುಡ್ಡೇ ಇವತ್ತಿಲ್ಲ ಅಂತ ಹೇಳ್ತಾರೆ, ಕರೆಕ್ಟ್. ದುಡ್ಡಿಂದ ದುಡ್ಡಿಂದ ನಿದ್ದೆ ಕೊಂಡ್ಕೊಳಕ್ ಆಗಲ್ಲ, ನಿಮ್ ನೆನಪಿರ್ಲಿ. ದುಡ್ಡಿಂದ ನಿಮ್ ಭಾವನೆ ಕೊಂಡ್ಕೊಳಕ್ ಆಗಲ್ಲ, ದುಡ್ಡಿಂದ ನೀವ್ ಏನು ಕೊಂಡ್ಕೊಳಕ್ ಆಗಲ್ಲ, ನಿಮ್ಮ ಅವಶ್ಯಕತೆಗಳನ್ನ ಕೊಂಡ್ಕೋಬಹುದು ಅಷ್ಟೇನೆ. ಆದ್ರೆ ಭಗವಂತ ಕೊಟ್ಟಿರ್ತಕ್ಕಂಥದ್ದನ್ನ ಕೊಂಡ್ಕೊಳಕ್ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಸ್ವಂತ ಯೋಚನೆ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಿಜ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.